ಇವತ್ತು ಅಪರೂಪದ ಕಾರ್ಯಕ್ರಮ. ಯಾಕೆ ಅಪರೂಪ ಅಂತ ಅಂದ್ರೆ ತುಂಬಾ ಜನ ಮಹಿಳಾ ಮಣಿಗಳಿದ್ದಾರೆ. ಮೊದಲನೇದಾಗಿ ಇವತ್ತು ವಿಶ್ವ ಮಹಿಳೆಯರ ದಿನ. ಎಲ್ಲ ಚಂದದ ಮಹಿಳೆಯರಿಗೆ, ನಮ್ಮ ನಮ್ಮ ಮನೆಯ ಚಂದದ ಮಹಿಳೆಯರಿಗೂ ಕೂಡ ಎಲ್ಲರ ಕಡೆಯಿಂದ ಒಂದು ಚಪ್ಪಾಳೆ ಮೂಲಕ ವಿಶ್ ಮಾಡ್ಬಿಡೋಣ. Happy women's day. ಮರಳಿ ಮನಸಾಗಿದೆ ಸಿನಿಮಾದ ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭ. ವಿಶೇಷವಾಗಿ ಮೊದಲ ಗೀತೆ ಇವತ್ತು, ಫಸ್ಟ್ ಲಿರಿಕಲ್ ಮೆಲಡಿ ಸಾಂಗ್ ಇವತ್ತು ಎಲ್ಲ ಮೀಡಿಯಾ ಪತ್ರಕರ್ತರ ಮುಂದೆ ರಿಲೀಸ್ ಆಗ್ತಾ ಇದೆ.
ಮರಳಿ ಮನಸ್ಸಾಗಿದೆ ಅನ್ನುವಂಥ ಸಿನಿಮಾದ ಫಸ್ಟ್ ಸಾಂಗನ್ನು ಎಲ್ಲ ನೋಡಿ ಬಹಳ ಎಂಜಾಯ್ ಮಾಡಿದ್ದೀವಿ. ಭಾಳ ಚೆನ್ನಾಗಿದೆ. ನಿಜಕ್ಕೂ ಭಾಳ ಉತ್ತಮವಾಗಿ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು, ನಟರು ಎಲ್ಲ ಇಡೀ ತಂಡ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಎಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸಿನಿಮಾ ಅನ್ನುವಂಥದ್ದು ಒಳ್ಳೆಯ ಒಂದು ಜಗತ್ತು, ಒಂದು ಒಳ್ಳೆ ಕ್ರಿಯೇಟಿವಿಟಿ, ಎಲ್ಲ ಒಂದು ಸ್ಟ್ರಾಂಗ್ ಮೆಸೇಜನ್ನು ಕೊಡಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಸಿನಿಮಾ ಯಾವಾಗಲೂ ಎವರ್ಗ್ರೀನ್. ಈ ಇಂಡಸ್ಟ್ರಿನಲ್ಲಿ ಬಹಳ ಕನಸನ್ನು ಹೊತ್ತು ತುಂಬ ಜನ ಕೆಲಸ ಮಾಡ್ತಿರ್ತಾರೆ. ಅದೇ ರೀತಿ ಚಿತ್ರವನ್ನು ನೋಡಲಿಕ್ಕೂ ಸಹ ಏನು ಅರ್ಜುನ್, ಜನನೂ ಕಾತುರದಿಂದ ಕಾಯ್ತಾ ಇರ್ತಾರೆ. ಹಾಗಾಗಿ ಇಬ್ಬರೂ ಬಹಳ ಕಾತುರ ಇರುತ್ತೆ. ಇವತ್ತು international women's day, international women's day ಅಂಗವಾಗಿ ಇಲ್ಲಿ ನೆರೆದಿರುವಂಥ ಸಮಸ್ತ ಎಲ್ಲ ಮಹಿಳೆಯರಿಗೂ, ಎಲ್ಲ ನ ನನ್ನ ಸ್ನೇಹಿತರಿಗೂ ನಾರಿ ಶಕ್ತಿ, ನಾರಿ ಶಕ್ತಿ ಅನ್ನೋಂಥದ್ದೇ ನಮ್ಮ ದೇಶದಲ್ಲಿ ತಾಯಿ ಭಾರತಿ ಅನ್ನೋದು ನಾವೆಲ್ಲರೂ ತಾಯಿಯ ಮಹಿಳೆ ಸ್ವರೂಪದಲ್ಲಿ ಪ್ರತಿಯೊಂದು ಕಾಣುವಂಥದ್ದಾಗುತ್ತೆ. ಹಾಗಾಗಿ ಇವತ್ತು ಬಹಳಷ್ಟು ಒಳ್ಳೆಯ ಕೆಲಸಗಳು ನಡೀತಿದೆ, ಇನ್ನೂ ಒಳ್ಳೆಯ ಕೆಲಸಗಳು ನಡಿಬೇಕು. ಇನ್ನೂ ಒಂದು ಹೆಣ್ಣು ಮತ್ತು ಗಂಡಿಗೆ ನಿಜವಾದ ಸಮಾನತೆ ಕಾಣುವಂಥ ದಿನಗಳು ಬಹಳ ದೂರ ಏನು ಉಳಿದಿಲ್ಲ. ಹಾಗಾಗಿ ಇವತ್ತೆಲ್ಲ ಬಹಳಷ್ಟು ಸುಧಾರಣೆಗಳನ್ನು ಈಗಾಗಲೇ ಸರ್ಕಾರಗಳು ತಂದಿದ್ದಾರೆ, ವಿಶೇಷವಾಗಿ ನರೇಂದ್ರ ಮೋದಿ ಅವರು ತಂದಿದ್ದಾರೆ ಅವ್ರ ನಾಯಕತ್ವದಲ್ಲಿ. ಇನ್ನು ಬರುವಂಥ ದಿನದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡನ್ನು ಬಂದರೆ ನಿಜವಾಗೂ ಗಂಡು ಹೆಣ್ಣಿಗೆ ನಿಜವಾದ ಸಮಾನತೆ, ಯಾವ ತಾರತಮ್ಯ ಯಾವ ವಿಚಾರದಲ್ಲೂ ಕಾಣಲಿಕ್ಕೆ ಸಾಧ್ಯವಿಲ್ಲ. ಆ ದಿನ ಬರಲಿ ಅಂತಲೂ ಈ ಸಂದರ್ಭದಲ್ಲಿ ವಿಶ್ವ ಮಹಿಳೆಯ ದಿನ ಅಂಗವಾಗಿ ಎಲ್ಲರಿಗೂ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು.
ಎಲ್ಲ ಸಿನಿಮಾ ಮಾಡೋಕ್ಕಾದ್ರು ಇದೇ ಖುಷಿ ಇದ್ದೇ ಇರುತ್ತೆ. ಆದರೆ ಈ ಟೀಮ್ದು ಹೇಳಬೇಕು ಅಂದರೆ ನಾಗರಾಜ್ ನಾಗರಾಜ್ ಸರ್ ಅದು ಅವ್ರ ಥಾಟ್ಸ್ ಇದೆಯಲ್ಲ ತುಂಬ ಚೆನ್ನಾಗಿತ್ತು. ನಾನು ತುಂಬ ಸಿನಿಮಾಗಳು ಮ್ಯೂಸಿಕ್ ಮಾಡಿ ಸುಮಾರು ಸಿನಿಮಾಗಳು ಮಾಡ್ಬಿಟ್ಟಿದ್ದೀನಿ ಮ್ಯೂಸಿಕ್ಕು. ಕೆಲವು ಸಿನಿಮಾಗಳು ಮಾತ್ರ ಮನಸ್ಸಿಗೆ ಹತ್ರ ಆಗುತ್ತೆ, ಆ ಥರದ್ದೊಂದು ಸಿನಿಮಾ ಇದು. ಆ, ನಾಗರಾಜ್ ಸರ್ಗೆ ನಾನು ಎಷ್ಟು ಆಭಾರಿಯಾಗಿದ್ರು ಅದು ಸಾಲದು. ಯಾಕಂದರೆ ಅವ್ರ ಆಲೋಚನೆಗಳು ಚೆನ್ನಾಗಿತ್ತು. ಆಮೇಲೆ ನಮಗೆ ತುಂಬ ಫ್ರೀಡಮ್ ಇತ್ತು ವರ್ಕ್ ಮಾಡೋದಕ್ಕೆ. ಆ, ಹಂಗಾಗಿ ಹಾಡುಗಳು ಚೆನ್ನಾಗಿ ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಿದೆ.
ಈ ಮರಳಿ ಮನಸಾಗಿದೆ ಕನಸು ಕಂಡಿದ್ದು ನಾನೊಂದು ಆಲ್ಬಮ್ ಮಾಡಬೇಕು, ಮ್ಯೂಸಿಕಲ್ ಆಲ್ಬಮ್ ಮಾಡಬೇಕು ಅಂತ ಅಂದ್ಕೊಂಡು ಒಂದು ಜಸ್ಟ್ ಡ್ರಾಪ್ ಮಾಡ್ತಾ ಇದ್ದೆ. ಬಟ್ ನನ್ನ ಫ್ರೆಂಡ್ ಒಂದು ಮೂವಿ ನಡೀತಾ ಇತ್ತು. ಆ ಮೂವಿಗೋಸ್ಕರ ವರ್ಕ್ ಮಾಡ್ತಾ ಇದ್ವಿ ನಾವೆಲ್ಲ ಕ್ರಿಯೇಟಿವ್ ಆಗಿ, ಆಸ್ ಎ ಪ್ರೊಡ್ಯೂಸರ್ಸ್ ಆಗಿ ಎಲ್ಲ ವರ್ಕ್ ಮಾಡ್ತಾ ಇದ್ವಿ. ಕಾರಣಾಂತರಗಳಿಂದ ಕೋವಿಡ್ ಟೈಮಲ್ಲಿ ಆ ಮೂವಿ ಆಗಲಿಲ್ಲ. ಆವಾಗ ನಮ್ಮ ನವೀನ್ ಅವರು, ನಾನು ಆ್ಯಕ್ಚುಲಿ ಅಬ್ರಾಡಲ್ಲಿದ್ದೆ, ನವೀನ್ ಅವ್ರು ಹೇಳಿದ್ರು, ಸರ್ ಒಂದು ಮೂವಿ ನಾವೇ ಮಾಡೋಣ ಅಂಥೇಳಿ. ಆಗ ನವೀನು ಹಾಗೂ ನಮ್ಮನ್ನು ತುಂಬ ಪ್ರೋತ್ಸಾಹ ಮಾಡಿ ನಮ್ಮೊಟ್ಟಿಗೆ ನಿಂತವರು ತೆಲಗಿ ಮಲ್ಲಿಕಾರ್ಜುನ್ ಸರ್. ಸೊ ಅವರಿಗೆ ಅವರಿಬ್ಬರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲಲ್ಲ.
ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ನನಗೆ ತುಂಬ ಕಾಡಿದ್ದು one and only that is ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಕಳೆದ ಎರಡು ಸಾವಿರದ ಒಂದರಿಂದ ನಾನು ಅವರ ಕಟ್ಟ ಅಭಿಮಾನಿ. ನಾನು ಇಂಜಿನಿಯರಿಂಗ್ ಸೇರಿದಾಗಿಂದನೂ ಕೂಡ ಇಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ ಇಲ್ಲೇನೆ. ಇವತ್ತು ನಾನು ಸುಳ್ಳು ಹೇಳಿ, ನಾನು ಏನಾದ್ರು ಬೇರೆ ಹೇಳಿದ್ರೆ ಸುಳ್ಳು ಅಂತ ಗೊತ್ತಾಗ್ಬಿಡ್ತು ಅವ್ರಿಗೆ. ಸೊ ಎರಡು ಸಾವಿರದ ಒಂದರಿಂದ ನಾನು ಅವರ ಮೆಜೆಸ್ಟಿಕ್ ಚಿತ್ರ ನೋಡಿದ ನಂತರ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಲ್ಲಿ ಆಸೆ ಬಂತು. ದರ್ಶನ್ ಅವ್ರ ದೊಡ್ಡ ಅಭಿಮಾನಿ ಆದೆ ನಾನು. ಆಲ್ಮೋಸ್ಟ್ ಈಗ ಇಪ್ಪತ್ತು ವರ್ಷದ ಮೇಲಾಯಿತು. ಸೊ ಅವರ ಪ್ರೇರಣೆನೇ ನನಗೆ ಇಂಡಸ್ಟ್ರಿ ಬರೋಕ್ಕೆ, ಏನೋ ಒಂದು ಆ, ಯಾವುದೋ ಒಂದು ಕ್ಷೇತ್ರದಲ್ಲಿ, ಸಿನಿಮಾದಲ್ಲಿ ಇದೆ ಅಂತಲ್ಲ, ಯಾವುದೋ ಒಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋಕಂತ ನಾನು ಬಂದೆ. ಸಾಹಿತ್ಯ ಬರೆಯೋಕೆ ಅಂತ ಬಂದೆ. ಬೈ ಮಿಸ್ಟೇಕ್ಲಿ ನಮ್ಮ ಟೀಮಲ್ಲಿ ನಿರ್ಮಾಣ ಜವಾಬ್ದಾರಿ ಕೊಟ್ಟರು. ಏನಕ್ಕೆ ಅಂದರೆ ಬೇಸಿಕಲಿ ಒಂದಿಷ್ಟು ಮಾತುಕತೆ ನಂಗೆ ಚೆನ್ನಾಗಿ ಗೊತ್ತಿದೆ, ಅದಕ್ಕೋಸ್ಕರ ಆ ವ್ಯವಹಾರದ್ದು ಐಡಿಯಾರಿಂದ ನನಗೆ ಕೊಟ್ಟರು. ಸೊ ಅದ್ಭುತವಾಗಿ ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ನಾನು ಮೂಲತಃ ಶಿವಮೊಗ್ಗದಲ್ಲಿ ಹುಟ್ಟಿ ದಾವಣಗೆರೆಯವನು. ಈ ಸಿನಿಮಾ ಪ್ರಾರಂಭವಾಗಿದೆ ದಾವಣಗೆರೆಯಿಂದ. ಸಿ ನನ್ನ ಜೊತೆ ಕೈ ಜೋಡಿಸಿದ್ದು ನಮ್ಮ ಮಲ್ಲಿಕಾರ್ಜುನ್, ಆ, ತೆಲುಗಿ ಮಲ್ಲಿಕಾರ್ಜುನಪ್ಪ ಅಂತೇಳಿ. ಸೊ ಅವರು ನಮಗೆ ಒಂದು ಪ್ರೇರಣೆ ಕೊಟ್ಟರು, ಇಲ್ಲ ನವೀನ್ ಮಾಡಿ, ನಿಮ್ಮ ನಂಬಿಕೆ ಇದೆ ಸಿನಿಮಾ ಅಂತೇಳಿ. ಸೊ ಅಲ್ಲಿಂದ ಪ್ರಾರಂಭ ಆಯಿತು. ದಾವಣಗೆರೆಯಲ್ಲಿ ಮುಹೂರ್ತ ಆಯಿತು. ದಾವಣಗೆರೆಯಲ್ಲಿ ಎರಡು ಸಾಂಗ್ ಶೂಟ್ ಮಾಡಿದ್ವಿ. ಅಲ್ಲಿಂದ ಪ್ರಾರಂಭವಾಗಿ ಬೆಂಗಳೂರು ಮತ್ತು ಬೇರೆ ಬೇರೆ ಶೆಡ್ಯೂಲಲ್ಲಿ ನಾವು ಆ, ಚಿತ್ರನ ಶೂಟಿಂಗ್ ಮಾಡ್ಕೊತ ಬಂದ್ವಿ. ಸೊ ಈ ಒಂದು ಜರ್ನಿಯಲ್ಲಿ ತುಂಬ ಜನ ಸಪೋರ್ಟ್ ಮಾಡ್ಯಾರೆ. ನಮ್ಮ ಸ್ನೇಹಿತರುಗಳು ಬಂದಿದ್ದಾರೆ. ಎಲ್ಲೋ ಒಂದು ಕಡೆ ನಮಗೆ ಫೈನಾನ್ಷಿಯಲ್ ಕ್ರಂಚ್ ಆದಾಗ ಅವ್ರು ಕೈ ಹಿಡಿದಾರೆ. ಎಲ್ಲ ಕೂಡ ಫಂಡಿಂಗ್ ಮಾಡಿ ನನ್ನ ಮೇಲೆ ನಂಬಿಕೆ ಇಟ್ಟು, ನಮ್ಮ ತಂಡದ ಮೇಲೆ ನಂಬಿಕೆ ಇಟ್ಟು ದುಡ್ಡು ಹಾಕಿದ್ದಾರೆ. ಇವತ್ತು ನಾನು ಒಂದೇ ಮಾತು ಹೇಳ್ತಾ ಇರೋದು, ಸೊ ಅವ್ರು ಯಾರಿಗೂ ಕೂಡ ಹುಸಿಗೊಳ್ಸಲ್ಲ. ಈ ಸಿನಿಮಾ ನಾನು ಗೆಲ್ಬೇಕಂತಾನೆ ಬಂದಿರೋದು, ನನಗೆ ಸೋಲು ಅಂತ ಗೊತ್ತಿಲ್ಲ. ಸೊ ಈ ಇಂಡಸ್ಟ್ರಿನ ಗೆಲ್ಲಬೇಕು, ನಿಲ್ಬೇಕಂತಾನೆ ಬಂದಿರೋದು. ಸೊ ಹಾಗಾಗಿ ಈ ಸ್- ನಾನು ನಮ್ಮ ಹೀರೋ ಅದನ್ನೇ ಹೇಳ್ತಾ ಇದ್ದೆ, ಪಾಪ ಸರ್ ಏನು ಸರ್ ಮೂರು ವರ್ಷ ಆಯಿತು ಒಂದು ಸಿನಿಮಾ ಮಾಡೋಕೆ, ಹಿಂಗೆ ನಮ್ಮ ಕೆರಿಯರ್ ಹೆಂಗೆ ಸರ್, ನನಗೂ ವಯಸ್ಸಾಗುತ್ತೆ ಅಂತ ಭಾಳ ಸರಿ ಹೇಳ್ತಾ ಇದ್ದಾನು. ಒಂದೇ ಮಾತು ಹೇಳ್ದೆ, ನೋಡುಗರು ನನಗೆ ಏನು ಸಿಗುತ್ತೋ ಗೊತ್ತಿಲ್ಲ, ನಿನಗೆ ಮಾತ್ರ ಈ ಸಿನಿಮಾದಿಂದ ಒಂದು ಒಳ್ಳೆಯ ಹೆಸರು ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಆಲ್ಸೋ ಫಾರ್ ಸ್ಮೃತಿ, ಒಳ್ಳೆ ಹೀರೋಯಿನ್ನು. ಇನ್ನೊಬ್ರು ನಿರೀಕ್ಷಾ ಶೆಟ್ಟಿ ಬಂದಿಲ್ಲ ಅವರು. ಅವ್ರಿಗೆ ಹೇಳಿದ ಒಂದೇನೆ, ನಮಗೆ ಬೈಕೊಂಡಿರ್ಬೋದು ನೀವು ಎರಡು ವರ್ಷ ಮೂರು ವರ್ಷ ಟೈಮ್ ತೊಗೊಂಡ್ರು ಅಂತ. ಬಟ್ ಎಲ್ಲದಕ್ಕೂ ದೇವ್ರು ಒಂದು ಟೈಮ್ ಅಂತ ಕೊಡ್ತಾನೆ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಟೈಮ್ ಬಂದಿದೆ ಈಗ.
ಆ, ನನ್ನ ಹೆಸರು ಸ್ಮೃತಿ ವೆಂಕಟೇಶ್. ನಾನು ಹುಟ್ಟಿದ ಬೆಂಗಳೂರು, ಬಟ್ ಬೆಳೆದಿದ್ದೆಲ್ಲ ಮಂಗಳೂರಲ್ಲಿ. ಸೊ ನಾನು ಆ್ಯಕ್ಚುಲಿ ಎಲ್ಲ ಟೀಮ್ ಅಂದಂಗೆ ನಾನು ಸಾಫ್ಟ್ವೇರ್ ಎಂಜಿನಿಯರ್. ಸೊ ಎಂಜಿನಿಯರಿಂಗ್ ಆದಮೇಲೆ ಈ ಫೀಲ್ಡಿಗೆ ಆ್ಯಕ್ಚುಲಿ ಆ್ಯಕ್ಟಿಂಗ್ ನಾನು ಬೈ ಚಾನ್ಸ್ ಕಾಲೇಜ್ ಆಮೇಲೆ ಎಂಟರ್ ಆಗಿದ್ದು, ಬಟ್ ಇವಾಗ ಈ ಇಂಡಸ್ಟ್ರಿಗೆ ಆ್ಯಕ್ಟಿಂಗಿಗೆ ಬೈ ಚಾಯ್ಸ್ ಎಂಟರ್ ಆಗಬೇಕು ಅಂತ ಇದ್ದೀನಿ. ನಾನು ಆ್ಯಕ್ಚುಲಿ ಈ ಫಿಲ್ಮಲ್ಲಿ ಸೆಲೆಕ್ಟ್ ಆಗಿದ್ದು ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರಾಗಿ ಸೆಲೆಕ್ಟ್ ಆಗಿದ್ದು. ಸೊ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ ಈ ಸ್ಟೋರಿ. ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಸೆಲೆಕ್ಟ್ ಆಗಿ ನಾನು ಶೂಟಿಂಗ್ ಕೂಡ ಕಂಪ್ಲೀಟ್ ಮಾಡಿದ್ದೆ.
ಬಟ್ ಈ ಪಾತ್ರಕ್ಕೆ ಈ ಎಲ್ಲದಕ್ಕೂ ಒಂದು ಆಲ್ಮೋಸ್ಟ್ ಒಂದು ತಿಂಗಳು ವರ್ಕ್ಶಾಪ್ ಆಗಿದೆ. ಆ ವರ್ಕ್ಶಾಪಲ್ಲಿ ಈ ಮೂವಿದು ಎಷ್ಟು ಚೆನ್ನಾಗಿದೆ, ಈ ಸ್ಟೋರಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕ್ಯಾರೆಕ್ಟರ್ಸ್ ಅಂದರೆ ವರ್ಕ್ಶಾಪಲ್ಲಿ ಕೆಲವರು ಎಲ್ಲರೂ ಪ್ರೆಸೆಂಟ್ ಇರಲ್ಲ. ಸೊ ನಾನು ಆ್ಯಕ್ಚುಲಿ ನಾಗರಾಜ್ ಸರಿಗೆ ಗೊತ್ತಿರಬೇಕು, ನಾನು ಎಲ್ಲ ಕ್ಯಾರೆಕ್ಟರು ಕೌಂಟರ್ ಕೊಡ್ತಾಯಿದ್ದೆ, ಯಾರ್ಯಾರು ಇರ್ತಿಲ್ವೋ ಎಲ್ಲ ಕ್ಯಾರೆಕ್ಟರು ಮಾಡ್ತಾಯಿದ್ದೆ. ಸೊ ಮಾಡ್ತಾ ಮಾಡ್ತಾ ಹಾಗೆ ಮರಳಿ ಮನಸಾಗಿದೆ ನಾಯಕಿ ಪಾತ್ರ ಅದು ನಂಗೆ ಗೊತ್ತಾಯಿತು. ಹಾಗೆ ನಾನು ನಾಗರಾಜ್ ಸರಿಗೆ ಒಂದ್ಸತಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಸರ್ ನಂಗೆ trust me, I will do my best in this character. So ನಾನು ನಾಗರಾಜ್ ಸರಿಗೆ thank you ಹೇಳಬೇಕು, because it is very very rare and ತುಂಬ ಡಿಫಿಕಲ್ಟ್ ಒಂದು ಬಿಗಿನರ್ಗೆ ಇಷ್ಟು ಡೈನಾಮಿಕ್ ಪಾತ್ರ ಕೊಡೋದು ತುಂಬ ಕಷ್ಟ. So thank you so much sir, ನನಗೆ ನಂಬಿಕೆ ಇಟ್ಬಿಟ್ಟು ಈ ಪಾತ್ರ ಕೊಟ್ಟಿದ್ದಕ್ಕೆ.
ಒಂದೇ ಪೇಮೆಂಟಲ್ಲಿ ಎರಡು ಸಿನಿಮಾ ಮುಗಿಸಿದ್ದೀರಾ. ಫಸ್ಟ್ ಹಾಫ್ ಒಂದು ಸಿನಿಮಾ, ಸೆಕೆಂಡ್ ಹಾಫ್ ಒಂದು ಸಿನಿಮಾ. Thank you sir. ಆಮೇಲೆ ಅವ್ರು ಹೇಳಿದರು ಫಸ್ಟ್ ದಿನನೇ ಆರು ತಿಂಗಳು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವೆದರ್ಗೋಸ್ಕರ ವೆಯ್ಟ್ ಮಾಡಿ ಸಿನಿಮಾ ಮಾಡ್ತೀವಿ ಅಂತ. ನಾವು ಕೂದಲೆಲ್ಲ ಬೆಳಗಾಗೋಯ್ತು, ಕಪ್ಗಿತ್ತು, ಮೂರು ವರ್ಷ ಸಿನಿಮಾ ಮುಗಿಸಿದ್ರು. ಬಟ್ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಯಾಕೆ ಅಂತ ಹೇಳಿದ್ರೆ ಡೈರೆಕ್ಟ್ರು ಪ್ರತಿ ಪಾತ್ರಗಳಿಗೂ ಅವರೇ ಬಂದು ಆ್ಯಕ್ಟಿಂಗ್ ಹೇಳ್ಕೊಟ್ಟು ಮಾಡಿಸ್ತಾ ಇದ್ರು. ಡೈರೆಕ್ಟ್ರು ಬಂದು ಈ ಪಾತ್ರ ಹಿಂಗೆ ಬರಬೇಕು ಅಂತಲ್ಲ. Thank you so much, thank you.
ಇದರಲ್ಲಿ ನನ್ನ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ. ಆ, ನಮ್ಮ ಅರ್ಜುನ್ ವೇದಾಂತ್ ಅವ್ರಿಗೆ ಅಕ್ಕನ ಪಾತ್ರ ಮಾಡಿದ್ದೀನಿ. ನವೀನ್ ಸರ್ ಅಂತೂ ತುಂಬ ಒಳ್ಳೆಯ ಪ್ರೊಡ್ಯೂಸರ್. ಖಂಡಿತವಾಗ್ಲೂ ಸಿನಿಮಾ ಹಿಟ್ ಆದರೆ ಯಾರನ್ನ ಹಾಕೋತಾರೋ ಬಿಡ್ತಾರೋ, ದರ್ಶನ್ ಸರ್ನ ಹಾಕೊಂಡು ಸಿನಿಮಾ ಮಾಡೇ ಮಾಡ್ತಾರೆ. Big fan of Darshan sir. ದಿನಕ್ಕೆ ಒಂದ್ಸಲ ಆದರೂ ಅವ್ರ ಬಗ್ಗೆ ಹೇಳಿಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಇಲ್ಲ. ನಮಗೊಂದು ಕೇಳೋದಕ್ಕೆ ಖುಷಿ ಅವ್ರ ಬಗ್ಗೆ ಕೇಳ್ತಿದ್ರೆ.